ಗೋವು ಕಸಾಯಿಖಾನೆಗೆ ತಡೆಯಲೆತ್ನಿಸಿದ್ದ ಹಿಂದೂ ಯುವಕರೊಂದಿಗೆ ಮುಸ್ಲಿಂ ಯುವಕರ ವಾಗ್ವಾದ. ಪೊಲೀಸರ ಮಧ್ಯ ಪ್ರವೇಶದಿಂದ ಪರಿಸ್ಥಿತಿ ತಿಳಿ. ಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗುರುಗುಂಟ ಗ್ರಾಮದಿಂದ ಹಟ್ಟಿ ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಗೋವುಗಳನ್ನು ಹಿಂದೂ ಕಾರ್ಯಕರ್ತರು ಅಡ್ಡಗಟ್ಟಿ ರಕ್ಷಣೆ ಮಾಡಿದ ಘಟನೆ ಹಟ್ಟಿ ಚಿನ್ನದ ಗಣಿಯಲ್ಲಿ ಜರುಗಿದೆ. ಈ ಮಾಹಿತಿ ಅರಿತ ಹಿಂದೂ ಕಾರ್ಯಕರ್ತರು ವಾಹನವನ್ನು ಅಡ್ಡಗಟ್ಟಿ ವಿಚಾರಿಸಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗುವ ವೇಳೆಯೇ ಅಲ್ಲಿಗೆ ಎಂಟ್ರಿ ಕೊಟ್ಟ ಇನ್ನೊಂದು ಕೋಮಿನ ನೂರಾರು ಸಂಖ್ಯೆಯ ಯುವಕರು ದಾಂಧಲೆ ನಡೆಸಿ ಗೋವುಗಳನ್ನು ಅಲ್ಲಿಂದ ಓಡಿಸಿದ್ದಾರೆನ್ನಲಾಗಿದೆ. ಯಾವ ಹೆದರಿಕೆಗೆ ಜಗ್ಗದ ಬಗ್ಗದ ಹಿಂದೂ ಕಾರ್ಯಕರ್ತರು ಓಡಿಸಿದ ಗೋವುಗಳನ್ನು ವಾಪಸ್ ತರುವವರೆಗೂ ನಾವು ಇಲ್ಲಿಂದ ಜಾಗ ಕದಲುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಈ ವಿಷಯ ಅರಿತ ಹಟ್ಟಿ ಚಿನ್ನದ ಗಣಿ ಪೊಲೀಸರು ಎಂಟ್ರಿ ಕೊಟ್ಟು ಪರಿಸ್ಥಿತಿಯನ್ನು ಸೂಕ್ಷ್ಮಗೊಳಿಸಿ ಸಾಗಾಣಿಕೆ ಮಾಡಿದ ಗೋವುಗಳನ್ನು ವಾಪಸ್ ತರಿಸಿ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ವಾಹನ ಬಿಟ್ಟು ಚಾಲಕ ಪರಾರಿಯಾಗಿದ್ದು, ಗೋ ಸಾಗಾಣಿಕೆಯ ಮಾಲೀಕ ಯಾರೆಂಬುದು ಇನ್ನೂ ತಿಳಿದು ಬಂದಿಲ್ಲ. ಸದ್ಯ ವಾಹನ ಪೊಲೀಸ್ ವಶದಲ್ಲಿದೆ. ವರದಿ Anand Turviyal, N K S T V four, Lingasugur.
ಎಷ್ಟು ನೋಡಿ ವಿಡಿಯೋ ಮಾಡೋಲ್ಲ. ಹಾಂ, ಯಾಕಂದ್ರೆ ವಿಡಿಯೋ ಮಾಡ್ಬೇಕಲ್ಲ.